ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ವೈದ್ಯ ಡಾಕ್ಟರ್ ಪ್ರದೀಪ್. ಇವತ್ತು ನಾನು ನಿಮಗೆ ಒಂದು ಮ್ಯಾಜಿಕಲ್ ಪ್ಲಾಂಟ್ ಬಗ್ಗೆ ಹೇಳ್ತೀನಿ. ಇಮ್ಯಾಜಿನ್ ಮಾಡಿ, ಒಂದು ಗಿಡದ ಕೊಂಬೆನ ಕಟ್ ಮಾಡಿ ಗಾಳಿಯಲ್ಲಿ ನೇತು ಹಾಕಿದ್ರೂ ಅದು ಸಾಯಲ್ಲ, ಮತ್ತೆ ಚಿಗುರುತ್ತೆ. ಅದಕ್ಕೆ ಇದನ್ನ ಆಯುರ್ವೇದದಲ್ಲಿ ಅಮೃತ ಅಂತ ಕರೆಯೋದು. Yes, we are talking about guduchi or ಅಮೃತಬಲ್ಲಿ. ಇದು ಬರೀ ಗಿಡ ಅಲ್ಲ, ಇದು ನಿಮ್ಮ ಬಾಡಿಗೆ ಒಂದು ಶೀಲ್ಡ್ ಅಥವಾ ರಕ್ಷಾ ಕವಚ ಇದ್ದ ಹಾಗೆ. ಗಿಡನ ನೀವು ನೋಡಿಯೇ ಇರ್ತೀರ, ಇದರ ಎಲೆಗಳು ಹಾರ್ಟ್ ಶೇಪಲ್ಲಿರುತ್ತೆ. ಇದರ ಸೈಂಟಿಫಿಕ್ ಹೆಸರು ಟಿನೋಸ್ಪೋರಾ ಕಾರ್ಡಿಫೋಲಿಯಾ, ಹಿಂದಿಯಲ್ಲಿ ಗಿಲೋಯ್ ಅಂತಾರೆ. ಆಯುರ್ವೇದದಲ್ಲಿ ಇದರ ಕಾಂಡ ಅಂದ್ರೆ ಸ್ಟೆಮ್ ಇದೆಯಲ್ಲ, ಅದುವೇ ಅಸಲಿ ಹೀರೋ. ಇದನ್ನ ಕಟ್ ಮಾಡಿದ್ರೆ ಒಳಗೆ ಒಂದು ಚಕ್ರದ ತರ ಡಿಸೈನ್ ಇರುತ್ತೆ. ಅದಕ್ಕೆ ಇದನ್ನ ಚಕ್ರಾಂಗ ಅಂತಾನೂ ಕರೀತಾರೆ. ಸರಿ, ಇದನ್ ಯಾಕೆ ಯೂಸ್ ಮಾಡಬೇಕು? ಒಂದು, ಇಮ್ಯುನಿಟಿ ಬೂಸ್ಟರ್. ಸಣ್ಣ ಪುಟ್ಟ ಇನ್ಫೆಕ್ಷನ್ ಆಗ್ಲಿ, ಜ್ವರ ಆಗ್ಲಿ, ಗುಡುಚಿ ನಿಮ್ಮ ರೋಗ ನಿರೋಧಕ ಶಕ್ತಿನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗುತ್ತೆ. ಎರಡು, ಸ್ಟ್ರೆಸ್ ಬಸ್ಟರ್. ಇದು ಒಂದು ಮೇದ್ಯ ರಸಾಯನ, ಅಂದ್ರೆ ನಿಮ್ಮ ಬ್ರೈನ್ ಪವರ್ ಹೆಚ್ಚಿಸಿ ಸ್ಟ್ರೆಸ್ ಕಮ್ಮಿ ಮಾಡುತ್ತೆ. ಮೂರು, ಶುಗರ್ ಕಂಟ್ರೋಲ್. ಡಯಾಬಿಟೀಸ್ ಇರೋರಿಗಂತೂ ಇದು ವರ ಅಂದೇ ಹೇಳ್ಬೋದು. ನಾಲ್ಕು, ಜಾಯಿಂಟ್ ಪೇನ್. ಕೀಲು ನೋವು ಅಥವಾ ಸಂಧಿವಾತ ಇದ್ರೆ ಇದಕ್ಕಿಂತ ಬೆಸ್ಟ್ ಮೆಡಿಸಿನ್ ಸಿಗೋದು ಕಷ್ಟ. ಇದ್ರ ಬಗ್ಗೆ ಡೀಟೇಲ್ ಆಗಿ ಬರ್ದಿದ್ದಾರೆ. ಒಂದು ಶ್ಲೋಕ ಇದೆ: ಗುಡುಚಿ ಕಟುಕಾ ತಿಕ್ತ ಸ್ವಾದುಪಾಕ ರಸಾಯನಿ ಸಂಗ್ರಾಹಿಣಿ ಕಷಾಯೋಷ್ಣ ಲಘ್ವಿ ಬಲ್ಯಾಗ್ನಿ ದೀಪನಿ ದೋಷತ್ರಯಾಮ ತ್ರಿಡ್ದಾಹ ಮೇಹಕಾಸಾಂಶ್ಚ ಪಾಂಡುತಾಂ ಕಾಮಲಾಕುಷ್ಟ ವಾತಾಸ್ರಜ್ವರ ಕ್ರಿಮಿವಮಿಹರತ್. ಇದರ ಅರ್ಥ, ಗುಡುಚಿ ಅಥವಾ ಅಮೃತಬಳ್ಳಿ ಒಂದು ಕಟು ತಿಕ್ತ ರಸ, ಮಧುರ ವಿಪಾಕ, ಉಷ್ಣ ವೀರ್ಯ ಹೊಂದಿದ ರಸಾಯನ ದ್ರವ್ಯವಾಗಿದ್ದು, ತ್ರಿದೋಷ ಶಾಮಕ, ಅಗ್ನಿದೀಪಕ, ಬಲ್ಯ ಮತ್ತು ಜ್ವರ, ಪ್ರಮೇಹ, ಕಾಮಲ, ಕುಷ್ಟ, ವಾತ ಹಾಗೂ ಆಮ ರೋಗಗಳಲ್ಲಿ ಉಪಯುಕ್ತ. ಹಾಗಂತ ಕಂಡ ಕಂಡ ಹಾಗೆ ತಿನ್ಬೇಡಿ. ಮಾರ್ಕೆಟ್ನಲ್ಲಿ ಗುಡುಚಿ ಸತ್ವ, ಟ್ಯಾಬ್ಲೆಟ್ಸ್ ಅಥವಾ ಕಷಾಯ ಸಿಗುತ್ತೆ. ಬೆಸ್ಟ್ ಅಂದ್ರೆ ವೈದ್ಯರನ್ನ ಕೇಳಿ ಸ್ಟಾರ್ಟ್ ಮಾಡಿ. ಎಸ್ಪೆಷಲಿ ಪ್ರೆಗ್ನೆಂಟ್ ಲೇಡೀಸ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸೊ ನಿಮ್ಮನೆಯಲ್ಲೂ ಅಮೃತಬಳ್ಳಿ ಇದೆಯಾ? ಇಲ್ದಿದ್ರೆ ಇವತ್ತೇ ಒಂದು ಸಣ್ಣ ಕೊಂಬೆ ತಂದು ಹಚ್ಚಿ, ಅದು ಆರಾಮಾಗಿ ಬೆಳೆಯುತ್ತೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Stay healthy, stay happy. Bye.